ಅಯೋಧ್ಯೆಯಲ್ಲಿ ಭವ್ಯವಾದ ಶ್ರೀರಾಮ ಮಂದಿರ ನಿರ್ಮಾಣವಾಗಿರುವುದು ನಮ್ಮೆಲ್ಲರ ಸೌಭಾಗ್ಯ. ಮಾಧ್ಯಮದ ಜೊತೆ ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ, ಶ್ರೀರಾಮ ಮಂದಿರ ನಿರ್ಮಾಣದ ಹಿಂದೆ ಅದೆಷ್ಟೋ ಜನರ ಹೋರಾಟ ನಡೆಸಿ ಹುತಾತ್ಮರಾಗಿದ್ದಾರೆ. ಅವರೆಲ್ಲರ ಪ್ರತಿಫಲವಾಗಿ ನಾವು ಜೀವಂತವಾಗಿದ್ದಾಗಲೇ ನಮಗೆ ಪ್ರಭು ಶ್ರೀರಾಮನ ಮಂದಿರ ಉದ್ಘಾಟನೆ ಆಗ್ತಾ ಇರುವಂತದ್ದು ನಮ್ಮ ಸೌಭಾಗ್ಯ ಹಾಗೂ ಅದೃಷ್ಟ.
ಸದ್ಭಕ್ತ
ಈ ಸಂದರ್ಭದಲ್ಲಿ ಎಲ್ಲರೂ ಒಂದೇ ಬಾರಿಗೆ ದರ್ಶನಕ್ಕೆ ಹೋದ್ರೆ ಜನಜಂಗುಳಿ ಉಂಟಾಗಿ ಸಾರ್ವಜನಿಕ ಭಕ್ತಾದಿಗಳಿಗೆ ತೊಂದರೆ ಉಂಟಾಗುತ್ತೆ. ಆದ್ದರಿಂದ ಪ್ರಧಾನಿ ಮೋದಿ ಅಧಿಕೃತವಾಗಿ ಉದ್ಘಾಟನೆ ಮಾಡಿದ ಮೇಲೆ ಎಲ್ಲರೂ ಕೂಡ ದರ್ಶನವನ್ನ ಪಡೆಯಬಹುದಾಗಿದೆ. ಉತ್ತರ ಪ್ರದೇಶದಲ್ಲಿ ರಸ್ತೆ ಸಂಪರ್ಕ, ರೈಲ್ವೆ ಸಂಪರ್ಕ ಹಾಗೂ ವಿಮಾನ ಸಂಪರ್ಕ ಎಲ್ಲವೂ ಕೂಡ ಮ್ಯಾಜಿಕ್ ರೀತಿಯಲ್ಲಿ ನಡೆದಿದೆ ಎಂದರು.
ನಾನು ವಿನಂತಿ ಮಾಡ್ಕೊಂತೀನಿ, ನಮ್ಮ ಯೋಗ ಇವತ್ತು ಈ ಎಷ್ಟೋ ಜನ ಒಂದು ತಪಸ್ಸು ಹುತಾತ್ಮರಾಗಿದ್ದಾರೆ, ಅವರ ಪ್ರತಿಫಲ ನಾವೆಲ್ಲರೂ ಕೂಡ ಜೀವಂತ ಇದ್ದಾಗೆ ರಾಮ ಮಂದಿರದ ಉದ್ಘಾಟನೆ ನೋಡುವಂತ ಒಂದು ಸೌಭಾಗ್ಯ ನಮಗೆ ಸಿಕ್ಕಿರೋದು ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಒಂದು ವಾರ ಒಂದು ತಿಂಗಳು ಹಿಂದೆ ಮುಂದೆ ಆಗತ್ತಷ್ಟೇ. ಯಾಕೆ ಒಂದೇ ಬಾರಿಗೆ ರಶ್ ಆದ್ರೆ, ಯಾವ್ದೋ ನೂಕು ನುಗ್ಗಲು ಆದ್ರೆ ನಾಳೆ ಸಮಸ್ಯೆ ಆಗ್ಬಾರ್ದು ಸಾಮಾನ್ಯ ಜನರಿಗೆ. ಹಾಗೆ ಗೌರವಂತ ಪ್ರಧಾನಮಂತ್ರಿಗಳು ನಾಡಿದ್ದು ಅಧಿಕೃತವಾಗಿ ಉದ್ಘಾಟನೆ ಮಾಡಾದ್ಮೇಲೆ ಸಹಜವಾಗಿ ಯಾರು ಬೇಕಾದ್ರೆ ಯಾತ್ರಿಗಾರರು ಹೋಗಿ ಬರುವಂತ ರೀತಿಯಂತ ವ್ಯವಸ್ಥೆ, ಇನ್ಫ್ರಾಸ್ಟ್ರಕ್ಚರ್, ರೈಲ್ವೆ, ಏರ್ವೇಸು, ರೋಡ್ವೇಸು ಎಲ್ಲದೂ ಕೂಡ ಒಂಥರ ಮ್ಯಾಜಿಕ್ ಅಲ್ಲಿ ಆದಂಗೆ ಆಗಿದೆ. 2000 ಜನ ದಿನಕ್ಕೆ 3-4 ಸ್ಲಾಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಫೈನಲ್ ಫಿನಿಶ್ ಆಗ್ಲಿಕ್ಕೆ ಸಮಯ ತೆಗೆದುಕೊಳ್ಬಹುದು. ಅದೇ ಭವ್ಯವಾದಂತ ಶ್ರೀರಾಮ ಮಂದಿರ, ರಾಮನ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನಾಡಿದ್ದು 22ನೇ ತಾರೀಕು ಕಣ್ತುಂಬಿ ನೋಡುವಂತ ಒಂದು ಅವಕಾಶ ನಮ್ಮೆಲ್ಲರೂ ಕೂಡ ಸಿಕ್ಕಿರೋದೇ ನಮ್ಮ ಸೌಭಾಗ್ಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ. ಸದ್ಭಕ್ತರಿಗೆ ನಾನು ವಿನಂತಿ.